ಹೊಸ ವರ್ಷಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ತಿರುಪತಿ ಮಾದರಿಯ ಲಡ್ಡು ತಯಾರಿಯಾಗುತ್ತಿದ್ದು, ಇದಕ್ಕೆ ಮೈಸೂರಿನ ವಿಜಯನಗರದಲ್ಲಿರುವ ಯೋಗನರಸಿಂಹಸ್ವಾಮಿ ದೇವಾಲಯದಲ್ಲಿ ಭಕ್ತರಿಗಾಗಿ ಸಕಲ ಸಿದ್ಧತೆ ನಡೆಸಿದೆ. ಈ ಕುರಿತು ದೇವಸ್ಥಾನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ದೇವಸ್ಥಾನದ ಸಂಸ್ಥಾಪಕರಾದ ಶ್ರೀ ಭಾಷ್ಯಂ ಸ್ವಾಮೀಜಿ ಮಾತನಾಡಿ, ವಿಶೇಷವಾಗಿ ತಿರುಪತಿ ಮಾದರಿಯಲ್ಲಿ ಎರಡು ಕೆಜಿ ತೂಕದ ಲಾಡುಗಳನ್ನು ಸಿದ್ಧಪಡಿಸಲಾಗುತ್ತಿದ್ದು, ಸುಮಾರು ನೂರಕ್ಕೂ ಹೆಚ್ಚು ಬಾಣಸಿಗರಿಂದ ಲಡ್ಡು ತಯಾರಿ ನಡೆದಿದೆ. ಜನವರಿ ಒಂದರಂದು ದೇವಾಲಯದಲ್ಲಿ ಲಾಡು ವಿತರಣೆ ನಡೆಯಲಿದೆ. ಹೊಸ ವರ್ಷದಂದು ವಿಶೇಷ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದ್ದು, ಜನವರಿ ಒಂದರಂದು ಇಡೀ ದಿನ ಲಾಡು ವಿತರಿಸಲಾಗುತ್ತದೆ ಎಂದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಟ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ರವರು ತಿರುಪತಿ ಮಾದರಿಯ ಲಾಡು ತಯಾರಿಸಿ ವಿತರಿಸುವಂತೆ ಹೇಳಿ ಪ್ರೇರೇಪಿಸಿ ಸ್ವತಃ ಸಾವಿರ ಹಣ ನೀಡಿದರು. ಒಂದು ಸಾವಿರ ಲಾಡು ವಿತರಣೆಯಿಂದ ಪ್ರಾರಂಭವಾದ ಈ ಕೈಂಕರ್ಯ ಇಂದು ಎರಡು ಲಕ್ಷಕ್ಕೂ ಹೆಚ್ಚಿನ ಲಡ್ಡು ತಯಾರಿಸುವ ಹಂತಕ್ಕೆ ಮುಟ್ಟಿದೆ. ಹೊಸ ವರ್ಷದಂದು ಮುಂಜಾನೆ ಸುಮಾರು ನಾಲ್ಕು ಗಂಟೆಗೆ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಪ್ರಸಾದವಾದ ಲಡ್ಡು ವಿತರಣೆ ಆರಂಭವಾಗಲಿದೆ. ಎರಡು ಕೆಜಿ ತೂಕದ ಹತ್ತು ಸಾವಿರ ಲಡ್ಡುಗಳು, ನೂರ ಐವತ್ತು ಗ್ರಾಂ ತೂಕದ ಎರಡು ಲಕ್ಷ ಲಡ್ಡುಗಳು ತಯಾರಿಯಾಗುತ್ತಿದೆ ಎಂದರು. ಚಾಮರಾಜನಗರ ಕಿಚ್ಚುಗುತ್ತಿ ಮಾರಮ್ಮ ದೇವಸ್ಥಾನದಲ್ಲಿ ನಡೆದ ಘಟನೆಯಿಂದ ಭಕ್ತರಲ್ಲಿ ಇಂದಿಗೂ ಆತಂಕ ಇದೆ. ಆದ್ದರಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಮೈಸೂರು ಮಹಾನಗರ ಪಾಲಿಕೆ ಲಡ್ಡುಗಳನ್ನು ಪರಿಶೀಲನೆ ಮಾಡಿ ತೆರಳಿದ್ದಾರೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಬಂದೋಬಸ್ತ್ ಮಾಡಲಾಗುತ್ತಿದೆ. ಜೊತೆಗೆ ಅಡುಗೆ ತಯಾರಿಕೆ ಸ್ಥಳದಲ್ಲಿ ಸಿಸಿಟಿವಿ ಅಳವಡಿಸಲಾಗಿದೆ. ಮಹಿಳೆಯರಿಗೆ, ಪುರುಷರಿಗೆ, ಅಂಗವಿಕಲರಿಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ಈ ವೇಳೆ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರಿ ಲಕ್ಷ್ಮಿ, ಅಳಿಯ ಗೋವಿಂದರಾಜ್, ಮೈಸೂರು ವಿವಿ ಕುಲಪತಿ ಪ್ರೊಫೆಸರ್ ಎಂಕೆ ಲೋಕನಾಥ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಗುರುಗಳಾದ ಭಾಷಣ ಸ್ವಾಮೀಜಿಯವರು ಮತ್ತು ಅವರ ಸಹೋದರರಾದ ಕೃಷ್ಣ ಶ್ರೀನಣ್ಣವರು ಇವತ್ತು ವಿಶೇಷವಾಗಿ ಹೊಸ ವರ್ಷದ ಶುಭ ಆರಂಭದ ಸಮಯದಲ್ಲಿ ಈ ಒಂದು ತಿರುಪತಿ ಪ್ರಸಾದ ಥರನೇ ಇರ್ತಕ್ಕಂಥ ಒಂದು ಈ ಲಡ್ಡು ಪ್ರಸಾದವನ್ನು ಜನಗಳಿಗೆ ಹಂಚಿಕೆ ಮಾಡುವ ಒಂದು ಪ್ರವೃತ್ತಿಯನ್ನು ಆ ಕಾಲದಿಂದ ನೋಡ್ಕೊಂಡ್ ಬಂದಿದ್ದಾರೆ, ಮಾಡ್ಕೊಂಡ್ ಬಂದಿದ್ದಾರೆ. ಆಗ ಈ ಈ ದೇವಸ್ಥಾನದ ಒಂದು ನಿರ್ಮಾಣದ ಸಮಯದಲ್ಲಿ ನಮ್ಮ ಯಜಮಾನರಾದ ಅಪ್ಪಾಜಿಯವರು ಮತ್ತು ಅಕ್ಕನವರು ಬಂದು ಈ ಒಂದು ಜಾಗದಲ್ಲಿ ಇಲ್ಲಿ ಪ್ರಸಾದವನ್ನು ವಿನಿಯೋಗ ಮಾಡಲೇಬೇಕು ಅಂತೇಳಿ ಅವತ್ತಿನ ದಿವಸ ಇಲ್ಲಿ ಈ ನೋಟಲ್ಲೆಲ್ಲನೂ ಬರೆದಿದ್ದಾರೆ ಅವರು. ಮತ್ತೆ ಅದನ್ನು ರಿಪೀಟ್ ಮಾಡಕ್ಕೆ ಹೋಗಲ್ಲ. ತುಂಬ ವರ್ಷ ವರ್ಷ ಅವರು ನಡೆಸ್ತಕ್ಕಂಥ ಈ ಕೈಂಕರ್ಯಗಳು, ಈ ಸ್ವಾಮಿ ಪೂಜೆ ಮತ್ತು ಹೋಮ ನಿಜವಾಗಿ ಎಲ್ಲೂ ನೋಡಿಲ್ಲ ನಾವು ಈ ಥರ ಹೋಮನ. ಪ್ರತಿ ಎರಡು ವರ್ಷಕ್ಕೆ ಎರಡು ಹೋಮ ಸುದರ್ಶನ ಹೋಮ ಮಾಡ್ತಾರೆ ಸ್ವಾಮಿಗಳು. ಒಂದು ಹೋಮಕ್ಕೂ ಇದುವರೆಗೂ ನಾನು ಸುಮಾರು ಹೆಚ್ಚು ಕಮ್ಮಿ ನನಗೆ ತಿಳಿದ ಮಟ್ಟಿಗೆ ಒಂದು ಮೂವತ್ತೈದು ವರ್ಷಗಳಿಂದನೂ ಕೂಡ ಒಂದು ಹೋಮನ ನಾನು ಮಿಸ್ ಮಾಡಲ್ಲ. ಪ್ರತಿ ಎರಡು ವರ್ಷದ ಎರಡು ಹೋಮಕ್ಕೂ ಬಂದು ಆ ದೇವರ ಕೃಪೆಗೆ, ನಮ್ಮ ಭಾಷಣ ಸ್ವಾಮೀಜಿಯವರ ಒಂದು ಕೃಪೆಯಿಂದ ಅವರ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ತಗೊಂಡು ನಾನು ಹೋಗ್ತಾನೆ ಇದ್ದೀನಿ. ಅದೇ ಥರ ಅವತ್ತು ಏನಿತ್ತು ಇವತ್ತು ಅದೇ ಥರ ನಡ್ಕೊಂಡು ಬರ್ತಾ ಇದೆ ಈ ದೇವಸ್ಥಾನದಲ್ಲಿ ಎಲ್ಲ.